ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತ್ಮೂರನೇ ಅಧ್ಯಾಯ. ಭಕ್ತ ಬಂಧು ಶ್ರೀ ಸಾಯಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಗಳ ಮಹಾತ್ಮರ ದರ್ಶನ ಭಾಗ್ಯದಿಂದ ಸರ್ವ ಪಾಪಗಳು ನಾಶವಾಗುತ್ತದೆ. ಮಹಾಯೋಗಿಗಳ ದಯಾಪೂರಿತ ದೃಷ್ಟಿ ಮಾತ್ರದಿಂದಲೇ ಕಷ್ಟಗಳು ನಾಶವಾಗಿ ದುಃಖ ದೂರವಾಗಿ ನಮ್ಮನ್ನು ಪವಿತ್ರರಾಗುವಂತೆ ಅನುಗ್ರಹವಾಗುವುದು. ಈ ಮಹಾಯೋಗಿಗಳ ಋಣವನ್ನು ನಾವು ತೀರಿಸಲು ಸಾಧ್ಯವಿಲ್ಲ. ಶ್ರೀ ಸಾಯಿಬಾಬಾ ಅವರು ಸದಾ ಅಗ್ನಿಯನ್ನು ಪ್ರಜ್ವಲಿಸುತ್ತಿದ್ದರು. ಭಕ್ತರಿಂದ ಪಡೆದ ದಕ್ಷಿಣೆಯಿಂದ ಕಟ್ಟಿಗೆಯನ್ನು ಖರೀದಿಸಿ ಅದನ್ನು ಉರಿಸುತ್ತಿದ್ದರು. ಆ ಧುನಿಯ ಬೂದಿಯೇ ಉದಿ, ಅಂದರೆ ಭಸ್ಮ. ಬಾಬಾ ಅದನ್ನು ಪ್ರಸಾದ ರೂಪವಾಗಿ ತಮ್ಮ ಭಕ್ತರಿಗೆ ನೀಡಿ ಅನುಗ್ರಹಿಸುತ್ತಿದ್ದರು. ಈ ಉದಿ ಪ್ರಸಾದವು ತುಂಬ ಮಹತ್ವದ್ದಾಗಿದೆ. ಉದಿಯಿಂದ ನಾವು ತಿಳಿಯುವುದು ಏನೆಂದರೆ, ಉರಿದ ಬೂದಿಯಂತೆ ಈ ಜಗತ್ತು ನಶ್ವರ. ಎಂದಾದರೊಂದು ದಿನ ಈ ಪಂಚಭೌತಿಕ ಶರೀರವು ನಾಶವಾಗಿ ಹೋಗುತ್ತದೆ. ಬ್ರಹ್ಮ ನಿತ್ಯ, ಈ ಜಗತ್ತು ಅನಿತ್ಯವಾದುದು. ನಾವು ಇಲ್ಲಿಗೆ ಬರುವಾಗಲೂ ಸಾಯುವಾಗಲೂ ಏಕಾಂಗಿಗಳಾಗಿಯೇ ಇರುತ್ತೇವೆ. ಈ ದಿವ್ಯ ಸಂದೇಶವನ್ನು ಬಾಬಾ ಅವರು ನೀಡುತ್ತಿದ್ದ ಉದಿ ಭಕ್ತರಿಗೆ ನೆನಪಿಸುತ್ತದೆ. ಹೀಗೆ ಬಾಬಾ ಭಕ್ತರಿಂದ ಸ್ವೀಕರಿಸುತ್ತಿದ್ದ ಕಾಣಿಕೆ, ವೈರಾಗ್ಯವನ್ನು ಪ್ರಸಾದ ರೂಪವಾಗಿ ನೀಡುತ್ತಿದ್ದ ಉದಿ ವಿವೇಚನೆಯನ್ನು ಉಪದೇಶಿಸುತ್ತದೆ. ಈ ಜಗತ್ತೆಂಬ ಬಂಧನದಿಂದ ಬಿಡುಗಡೆಯಾಗಬೇಕಾದರೆ ಇವೆರಡೂ ಅಗತ್ಯವಾಗಿವೆ. ಇದು ಉದಿಯ ಆಧ್ಯಾತ್ಮಿಕ ಸ್ವರೂಪವಾಗಿದೆ. ಇದಕ್ಕೆ ವ್ಯಾವಹಾರಿಕ ಅರ್ಥವೂ ಇದೆ. ಉದಿಯ ಮಹಿಮೆಯನ್ನು ವರ್ಣಿಸಲು ಶಬ್ದಗಳಿಂದ ಸಾಧ್ಯವಿಲ್ಲ. ರಮತೆ ರಾಮ ಆಯೋಜಿ ಆಯೋಜಿ ಉದಿಯಾಂಕಿ ಗೋನಿಯ ಲಾವೋಜಿ ಎಂದು ಸ್ವಯಂ ಬಾಬಾ ಅವರೇ ಮಧುರ ಕಂಠದಿಂದ ಹಾಡುತ್ತಿದ್ದರು. ಉದಿಯ ಮಹಿಮೆಯ ಪ್ರಭಾವ ಅಷ್ಟಿಷ್ಟಲ್ಲ. ಶ್ರೀ ಸಾಯಿಯವರ ಕರುಣೆ ಅಷ್ಟು ಅಗಾಧವಾಗಿದೆ. ಅದರಲ್ಲಿ ಕೆಲವು ಪ್ರಸಂಗಗಳನ್ನು ಇಲ್ಲಿ ಉದಾಹರಿಸಬಹುದಾಗಿದೆ. ನಾಸಿಕ್ನ ನಾರಾಯಣರಾವ್ ಜಾನಿ ಅವರು ಸಾಯಿ ಭಕ್ತರು. ಅವರು ಒಬ್ಬರ ಬಳಿ ಕೆಲಸ ಮಾಡುತ್ತಿದ್ದರು. ಅವರು ಸಾಯಿ ಭಕ್ತರೇ. ಒಮ್ಮೆ ಜಾನಿ ಅವರು ತಮ್ಮ ತಾಯಿಯೊಡನೆ ಶಿರಡಿಗೆ ಬಂದಿದ್ದರು. ಬಾಬಾ ಅವರನ್ನು ಆಶೀರ್ವದಿಸುತ್ತಾ, ಇನ್ನು ಪರರ ಮನೆಯಲ್ಲಿ ಕೆಲಸ ಬೇಡ, ಸ್ವಂತ ಉದ್ಯೋಗ ಆರಂಭಿಸು ಎಂದರು. ಬಾಬಾರ ಅಣತಿಯಂತೆ ನಾರಾಯಣರು ನೌಕರಿ ಬಿಟ್ಟು ಸ್ವಂತ ಹೋಟೆಲೊಂದನ್ನು ಪ್ರಾರಂಭಿಸಿದರು. ಆನಂದಾಶ್ರಮ ಎಂಬ ಅವರ ಈ ಹೋಟೆಲ್ ಚೆನ್ನಾಗಿ ಲಾಭ ತಂದಿತು. ಒಮ್ಮೆ ಅವರ ಸ್ನೇಹಿತರೊಬ್ಬರಿಗೆ ಚೇಳು ಕಚ್ಚಿತು. ಉದಿಯ ಮಹಿಮೆಯನ್ನು ತಿಳಿದ ಜಾನಿಯವರು ಅದಕ್ಕಾಗಿ ಹುಡುಕಿದರು. ಉದಿ ಸಿಗಲಿಲ್ಲ. ಕೊನೆಗೆ ಬಾಬಾ ಅವರ ಫೋಟೋ ಮುಂದೆ ಹಚ್ಚಿ ಗಂಧದ ಕಡ್ಡಿಯ ಬೂದಿಯನ್ನೇ ಬಾಬಾ ಅವರನ್ನು ಭಕ್ತಿಯಿಂದ ಸ್ಮರಿಸಿ ಉದಿ ಎಂದು ಭಾವಿಸಿ ಚೇಳು ಕಚ್ಚಿದ ಜಾಗಕ್ಕೆ ಸವರಿದರು. ಸ್ವಲ್ಪ ಹೊತ್ತಿನಲ್ಲೇ ಅವರ ಬಾಧೆ ನಿವಾರಣೆಯಾಯಿತು.
ಬಾಂದ್ರಾದಲ್ಲಿ ಸಾಯಿ ಭಕ್ತರೊಬ್ಬರಿದ್ದರು. ಬೇರೆ ಊರಿನಲ್ಲಿದ್ದ ಅವರ ಮಗಳಿಗೆ ಗಂಟಲು ಜ್ವರ ಬಂದಿದೆ ಎಂಬ ಸುದ್ದಿ ತಲುಪಿತು. ಆಗ ಅವರ ಬಳಿ ಉದಿ ಇರಲಿಲ್ಲ. ನಾನಾ ಸಾಹೇಬರ ಬಳಿ ವಿಚಾರಿಸಿದಾಗ ಅಲ್ಲಿಯೂ ಸಿಗಲಿಲ್ಲ. ಆಗ ಅವರು ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬಾಬಾ ಅವರನ್ನು ಧ್ಯಾನಿಸಿ ತಮ್ಮ ಪತ್ನಿಯ ಹಣೆಗೆ ಹಚ್ಚಿ ಅದನ್ನೇ ತನ್ನ ಗೆಳತಿಗಿತ್ತರು. ತಮ್ಮ ಮಗಳ ಮನೆಗೆ ಹೋಗಿ ಆಕೆಗೆ ಇದನ್ನೇ ನೀಡಲು ಆಕೆಯ ಜ್ವರ ಆಶ್ಚರ್ಯಕರವಾಗಿ ಗುಣವಾಯಿತು. ನಾನಾ ಸಾಹೇಬರು ಶಿರಡಿಯ ಬಳಿ ಚಾಮನೇರದಲ್ಲಿ ರೆವಿನ್ಯೂ ಅಧಿಕಾರಿಯಾಗಿದ್ದರು. ಅವರ ಮಗಳು ಪ್ರಸವ ವೇದನೆಯಿಂದ ನರಳಿ ನಾಲ್ಕು ಐದು ದಿನಗಳಾದರೂ ಹೆರಿಗೆ ಆಗಲಿಲ್ಲ. ಆಗ ಅವರು ಭಕ್ತಿಯಿಂದ ಬಾಬಾ ಅವರನ್ನು ಧ್ಯಾನಿಸಿದರು. ಅದೇ ಸಮಯಕ್ಕೆ ಶಿರಡಿಗೆ ಬಾಪುಗೀರ ಬುವಾ ಎಂಬ ಸಾಧುಗಳು ಅಲ್ಲಿಗೆ ಹೊರಟಿದ್ದರು. ಬಾಬಾ ಅವರು ಅವರನ್ನು ಕರೆದು ದಾರಿಯಲ್ಲಿ ಜಾಮನೇರದಲ್ಲಿಳಿದು ಅಲ್ಲಿ ನಾನಾ ಸಾಹೇಬರಿಗೆ ಉದಿ ಹಾಗೂ ಆರತಿ ಹಾಡನ್ನು ತಲುಪಿಸಿ ಎಂದು ಸೂಚಿಸಿದರು. ಜಾಮನೇರನ್ನು ತಲುಪಲು ಸಾಧ್ಯವೋ ಎಂದು ಬಾಪುಗೀರರು ಯೋಚಿಸಿದರು. ಅವರು ಜಲಂಗಾವಿಗೆ ತಲುಪಿದಾಗ ಮಧ್ಯರಾತ್ರಿಯಾಗಿತ್ತು. ಮುಂದೆ ಹೋಗುವುದು ಹೇಗೆ ಎಂದು ಯೋಚಿಸುತ್ತಿರುವಷ್ಟರಲ್ಲಿ ಒಬ್ಬ ಆಳು ಅವರ ಬಳಿ ಬಂದು ಬಾಪುಗೀರ ಬುವಾ ಯಾರು ಎಂದು ಕೇಳಿದಾಗ ಸಾಧುಗಳು ನಾನೇ ಎಂದು ಹೇಳಿದರು. ಆಗ ಅವರು ನಾನಾ ಸಾಹೇಬರು ಕಳುಹಿಸಿರುವರೆಂದು ಹೇಳಿ ಸುಂದರವಾದ ಕುದುರೆ ಟಾಂಗಾದಲ್ಲಿ ಅವರನ್ನು ಕೂರಿಸಿಕೊಂಡು ಹೊರಟರು. ದಾರಿಯಲ್ಲಿ ತಾನು ತಂದಿದ್ದ ಬುತ್ತಿಯಲ್ಲಿ ಅವರಿಗೆ ಪಾಲು ನೀಡಿದನು. ಅಂತೂ ಜಾಮನೇರನ್ನು ಅವರು ಸಕಾಲದಲ್ಲಿ ತಲುಪಿದರು. ಟಾಂಗಾ ಇಳಿದು ಬುವಾ ಮೂತ್ರವಿಸರ್ಜನೆಗೆಂದು ಹೋಗಿ ಬರುವಷ್ಟರಲ್ಲಿ ಟಾಂಗಾ ಸಿಪಾಯಿ ಯಾರೂ ಕಾಣಲಿಲ್ಲ. ನಂತರ ನಾನಾ ಅವರ ಮನೆ ತಲುಪಿ ಉದಿ ಹಾಗೂ ಆರತಿ ಹಾಡನ್ನು ಅವರಿಗೆ ತಲುಪಿಸಿದರು. ಉದಿಯನ್ನು ನೀರಿಗೆ ಹಾಕಿ ಕುಡಿಯಲು ಕೊಟ್ಟು ಆರತಿಯನ್ನು ಹಾಡಿದಾಗ ಆಕೆಗೆ ಸುಲಭವಾಗಿ ಪ್ರಸವವಾಯಿತು. ನಾನಾ ಅವರಿಗೆ ಇದರಿಂದ ಆಶ್ಚರ್ಯವಾಯಿತು. ಅವರು ಆಳುಗಳನ್ನಾಗಲಿ ಬಂಡಿಯನ್ನಾಗಲಿ ಕಳುಹಿಸಿಯೇ ಇರಲಿಲ್ಲ. ಇದು ಬಾಬಾ ಅವರ ಪವಾಡವಲ್ಲದೆ ಮತ್ತೇನೂ ಅಲ್ಲ. ಮುಂಬಯಿಯ ಕೀರ್ತನಕಾರರಾದ ಬಾಳಾಬುವಾ ಸುತಾರ ಎಂಬುವವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೊದಲ ಬಾರಿಗೆ ಶಿರಡಿಗೆ ಬಂದರು. ಅವರು ಬಾಬಾ ಅವರನ್ನು ನಮಸ್ಕರಿಸಿದಾಗ ಈತನನ್ನು ನಾನು ನಾಲ್ಕು ವರ್ಷಗಳಿಂದ ಬಲ್ಲೆ ಎಂದರು. ಅವರು ನಾಲ್ಕು ವರ್ಷಗಳ ಮೊದಲು ಬಾಬಾ ಅವರ ಭಾವಚಿತ್ರಕ್ಕೆ ನಮಸ್ಕಾರ ಮಾಡಿದ್ದರು ಅಷ್ಟೆ. ಇದರಿಂದ ನಮಗೆ ಶ್ರದ್ಧಾಭಕ್ತಿಗಳಿಂದ ಶ್ರೀಸಾಯಿ ಅವರ ಚಿತ್ರ ನೋಡಿದರೆ ಅವರನ್ನು ಸ್ವತಃ ನೋಡಿದಂತೆಯೇ ಎಂದು ಮನವರಿಕೆಯಾಗುತ್ತದೆ. ಅಪ್ಪಾಸಾಹೇಬ ಕುಲಕರ್ಣಿಯವರು ಸಾಯಿ ಭಕ್ತರು. ಅವರಿಗೆ ಠಾಣಾಗೆ ವರ್ಗವಾಯಿತು. ಆಗಾಗ ಕೆಲಸದ ಮೇಲೆ ಅವರು ಭಿವಂಡಿಗೆ ಹೋಗಿ ಒಂದು ವಾರ ಅಲ್ಲಿ ತಂಗಬೇಕಾಗಿತ್ತು.
ಹೀಗೊಮ್ಮೆ ಅವರು ಹೋಗಿದ್ದಾಗ ಒಂದು ಆಶ್ಚರ್ಯ ಘಟನೆ ನಡೆಯಿತು. ಆಗ ಮಧ್ಯಾಹ್ನದ ಸಮಯವಾಗಿತ್ತು. ಅಪ್ಪಾಸಾಹೇಬ ಮನೆಗೆ ಫಕೀರನೊಬ್ಬನು ಬಂದನು. ಆತನ ಚಹರೆಗಳು ಸಾಯಿಬಾಬಾ ಅವರನ್ನೇ ಹೋಲುತ್ತಿತ್ತು. ಆಗ ಕುಲಕರ್ಣಿ ಅವರ ಪುತ್ರ, ನೀವು ಶಿರಡಿಯ ಸಾಯಿಬಾಬಾ ಅವರೇ ಎಂದು ಕೇಳಲು ಆ ಫಕೀರರು, ಅಲ್ಲ, ನಾನು ಅವರ ಶಿಷ್ಯ. ಬಾಬಾ ಅವರು ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸಲು ನನ್ನನ್ನು ಕಳುಹಿಸಿದ್ದಾರೆ ಎಂದು ನಸುನಗುತ್ತಾ ಹೇಳಿ ದಕ್ಷಿಣೆ ಕೇಳಿದರು. ಶ್ರೀಮತಿ ಕುಲಕರ್ಣಿಯವರು ಅವನಿಗೆ ಒಂದು ರೂಪಾಯಿ ನೀಡಿದಾಗ ಆತನು ಒಂದು ಉದಿ ಪೊಟ್ಟಣ ನೀಡಿ, ನಿತ್ಯವೂ ಇದನ್ನು ಬಾಬಾ ಅವರ ಭಾವಚಿತ್ರ ಮುಂದಿಟ್ಟು ಪೂಜೆ ಮಾಡಿ ಎಂದು ಹೇಳಿ ಹೊರಟು ಹೋದನು. ಪತ್ನಿಯಿಂದ ಅವರಿಗೆ ಫಕೀರನ ವಿಷಯವೆಲ್ಲ ತಿಳಿಯಿತು. ಆತನಿಗೆ ನೀಡಿದ ದಕ್ಷಿಣೆ ಕಡಿಮೆಯಾಯಿತೆಂದುಕೊಂಡು ಫಕೀರನನ್ನು ಹುಡುಕಲು ಹೊರಟರು. ಆಗ ದೇವರಿಗೆ ಒಂದು ಕಡೆ ಬಾಬಾ ಅವರನ್ನೇ ಹೋಲುತ್ತಿದ್ದ ಫಕೀರನೊಬ್ಬನು ಕಂಡನು. ಆತನು ದಕ್ಷಿಣೆಗಾಗಿ ಕೈಚಾಚಿದಾಗ ಒಂದು ರೂಪಾಯಿ ನೀಡಿದರು. ಎರಡು, ಮೂರು, ನಾಲ್ಕು ಹೀಗೆ ದಕ್ಷಿಣೆ ನೀಡುತ್ತಲೇ ಇದ್ದರು. ತಮ್ಮ ಗೆಳೆಯರಿಂದ ಮೂರು ರೂಪಾಯಿ ಸಾಲ ಪಡೆದು ಆತನಿಗೆ ಕೊಟ್ಟರು. ಅಲ್ಲಿಗೆ ಅವರು ಆ ಫಕೀರನಿಗೆ ಒಂಬತ್ತು ರೂಪಾಯಿಗಳನ್ನು ಕೊಟ್ಟಂತಾಗಿತ್ತು. ಆದರೂ ಆತನಿಗೆ ತೃಪ್ತಿಯಾದಂತೆ ತೋರಲಿಲ್ಲ. ಪುನಃ ಮನೆಗೆ ಹೋಗಿ ಹತ್ತು ರೂಪಾಯಿ ನೋಟನ್ನು ಕೊಟ್ಟರು. ಫಕೀರನು ಅದನ್ನು ಪಡೆದು ಒಂಬತ್ತು ರೂಪಾಯಿಗಳನ್ನು ಅವರಿಗೆ ಹಿಂದಿರುಗಿಸಿದನು. ಇದು ನವರಸ ಭಕ್ತಿಯ ಸಂಕೇತವಾಗಿತ್ತು. ಅಪ್ಪಾಸಾಹೇಬ ಕುಲಕರ್ಣಿಯವರು ಉದಿಯ ಪೊಟ್ಟಣವನ್ನು ತೆಗೆದು ನೋಡಿದರು. ಅದರಲ್ಲಿ ಹೂವು ಮತ್ತು ಅಕ್ಷತೆಗಳಿದ್ದವು. ಕೆಲಕಾಲ ನಂತರ ಅವರು ಶಿರಡಿಗೆ ಹೋದಾಗ ಬಾಬಾ ಅವರ ಒಂದು ಕೂದಲೆಳೆಯನ್ನು ತೆಗೆದುಕೊಂಡು ಇವೆಲ್ಲವನ್ನೂ ಒಂದು ತಾಯತದಲ್ಲಿ ಹಾಕಿ ತೋಳಿಗೆ ಕಟ್ಟಿಕೊಂಡರು. ಇದರ ಶಕ್ತಿಯಿಂದ ಅವರಿಗೆ ಬರುತ್ತಿದ್ದ ನಲವತ್ತು ರು ಸಂಬಳ ಮುಮ್ಮಡಿಯಾಯಿತು. ಮನಸ್ಸಿಗೆ ನೆಮ್ಮದಿಯೂ ದೊರಕಿತ್ತು. ಹೀಗೆ ಆರ್ಥಿಕ ಹಾಗೂ ಆಧ್ಯಾತ್ಮಿಕ ಲಾಭಗಳನ್ನು ಅವರು ಪಡೆದರು. ಠಾಣಾ ಜಿಲ್ಲೆಯ ಹರಿಭಾವು ಕರ್ಣಿಕ ಎಂಬುವವರಿಗೆ ಶಿರಡಿಗೆ ಬಂದು ಸಾಯಿಬಾಬಾ ಅವರ ದರ್ಶನವನ್ನು ಪಡೆದಿದ್ದರು. ಬಾಬಾ ಅವರಿಗೆ ವಸ್ತ್ರ ಹಾಗೂ ದಕ್ಷಿಣೆಗಳನ್ನು ಅರ್ಪಿಸಿ ಮಸೀದಿಯಿಂದ ವಾಪಸ್ಸಾಗಿ ಹೋಗುವಾಗ ಅವರಿಗೆ ಮತ್ತೊಂದು ರೂಪಾಯಿ ಅರ್ಪಿಸಲೇ ಎನ್ನಿಸಿತು. ಆದರೆ ಬಾಬಾ ಅವರ ನಿಯಮದ ಪ್ರಕಾರ ಒಮ್ಮೆ ಆಶೀರ್ವಾದ ಪಡೆದವರು ಮತ್ತೆ ವಾಪಸ್ಸಾಗಬಾರದಿತ್ತು. ಶ್ಯಾಮ ಅವರ ಸಲಹೆಯಂತೆ ಅವರು ಹಾಗೆಯೇ ಹೊರಟು ಹೋದರು. ಅವರು ನಾಸಿಕಕ್ಕೆ ಹೋದಾಗ ಅಲ್ಲಿ ಕಾಳಾರಾಮ್ ಮಂದಿರದಲ್ಲಿ ಭಜನೆ ಮಾಡುತ್ತಿದ್ದ ಶ್ರೀ ನರಸಿಂಗ ಮಹಾರಾಜರು ತಮ್ಮ ಭಜನೆ ನಿಲ್ಲಿಸಿ ಇವರ ಬಳಿ ಬಂದು ಕೈ ಹಿಡಿದು ನನ್ನ ಒಂದು ರೂಪಾಯಿ ಕೊಡು ಎಂದರು. ಕರ್ಣಿಕ ಅವರಿಗೆ ಆಶ್ಚರ್ಯವಾಯಿತು. ತಾವು ಬಾಬಾ ಅವರಿಗೆ ಅರ್ಪಿಸಬೇಕು ಎಂದಿದ್ದ ಒಂದು ರೂಪಾಯಿಯನ್ನು ಅವರೇ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಬಹಳ ಆನಂದದಿಂದ ಕೊಟ್ಟರು. ಈ ಪ್ರಸಂಗದಿಂದ ಸಂತರೆಲ್ಲರೂ ಒಂದೇ, ಅವರೆಲ್ಲ ಒಂದೇ ಧ್ಯೇಯದಿಂದ ಜೀವಿಸಿ ಭಕ್ತರನ್ನು ಅನುಗ್ರಹಿಸುತ್ತಾರೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತ್ಮೂರನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ನ ನೀಡಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.